ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋದಾಗ ಮೂರು ಐಟಮ್ಸ್ ಕೊಡುವುದವ. ಎರಡು ಟ್ಯಾಕ್ಟ್ರು, ಒಂದು ಡಬಲ್ ಫಲ್ಟಿ ನೇಗಿಲು. ಮತ್ತು ಅವತ್ರದ ಮೂರು ಥರದ್ದು ಮಾಡಲ, ರೇಟ, ಲೊಕೇಶನ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಮೂರು ಥರದ್ದು ಮಾಡಲ್ ಬೇರೆ, ಲೊಕೇಶನ್ ಬೇರೆ, ಪ್ರೈಸ್ ಬೇರೆ, ಮೊಬೈಲ್ ನಂಬರ್ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದೀಗ first John Deere five three one zero second hand tractor ಕೊಡೋದೈತಿ. ಇದ್ರದ ಮಾಡಲ್ ಎರಡು ಸಾವಿರದ ಹನ್ನೊಂದು ಐತಿ. ಲೊಕೇಶನ ಬಿಜಾಪುರ. ಮತ್ತು ಇದು ಎ ಪಿ ಪಾಸಿಂಗ್ ಐತಿ. ಪೇಪರ್ಸ ಅದಾವ ಅಂತ ಹೇಳ್ಯಾರ. ನಿಮಗಿದು ಟ್ಯಾಕ್ಟ್ರ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಮತ್ತು ಇದ್ರ ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಓನರ್ ನಂಬರ್ ಹಾಕಿರ್ತೀವಿ, ಫೋನ್ ನಂಬರ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಇವಾಗ ಟ್ಯಾಕ್ಟ್ರ ಮತ್ತು ಡಬಲ್ ಫಲ್ಟಿ ನೇಗಿಲ ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಮತ್ತು ನಮ್ಮ U K H B tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಮತ್ತು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಎಂಡ್ವರೆಗೆ ನೋಡಿರಿ. ನೀವು ಅರ್ಧಂಬರ್ಧ ನೋಡ್ರಿ ನಿಮಗೇನೂ ಅರ್ಥ ಆಗಂಗಿಲ್ಲ ಅಂತ ಹೇಳ್ತೀವಿ. ಮತ್ತು ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ, ಟೇಲರ, ಜೆ ಸಿ ಬಿ, ಬೈಕ, ಕಾರ್ ಗಾಡಿ ಮತ್ತು ಇಂಥವು ಡಬಲ್ ಫಲ್ಟಿ ನೇಗಿಲ, ರೆಂಟಿ, ರೋಟರ, ಹಾರ್ವೆಸ್ಟರ, ಬಿತ್ತು ಕೂರ್ಗಿ ಇಂಥವು ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮಗೆ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಈ ವಿಡಿಯೋದಾಗ ಮೂರು ಐಟಮ್ಸ ಮಾರಾಟಕ್ಕಿವೆ, ಮೂರು ಕಡಿಮೆ ರೇಟ್ನ್ಯಾಗ ಅದಾವ ಅಂತ ಹೇಳೋದ. ಮತ್ತು ಜಾಂಡ್ರದ ಐವತ್ತೈದು ಎಚ್ ಪಿ ಐತಿ, ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ. ಲೊಕೇಶನ ಬಿಜಾಪುರ. ಪ್ರೈಸ ಮೂರು ಲಕ್ಷದ ತೊಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಈ ಟ್ಯಾಕ್ಟರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗೋದೈತಿ ಅಂತ ಹೇಳೋದ. ಈ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿಂದ ಮಹೀಂದ್ರ Arjun Ultra ಆರು ಜೀರೋ ಐದರದ ವಿಡಿಯೋ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಕೂಡ ಗೆಳೆಯರೇ ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ. ಇದ್ರ ಪೇಪರ್ಸ ಇಲ್ಲ. ಲೊಕೇಶನ ಬೀದರ. ಮತ್ತು ಇದು ಕೂಡ ಐವತ್ತೈದು ಎಚ್ ಪಿ ಟ್ಯಾಕ್ಟರ್ ಐತಿ. ಟ್ಯಾಕ್ಟರ ಒಂದ ಕೊಡೋದೈತಿ. ಇಂಟ್ರೆಸ್ಟ್ ಇತ್ತಂದ್ರೆ ತೊಗೋಬೋದು.
ಇದ್ರ ಲೊಕೇಶನ್ ಕೂಡ ಬೀದರ್ ಅಂತ ಹೇಳ್ಯಾರ. ನಿಮ್ಗೆ ಇದು ನೋಡ್ಲಕ್ಕ ಬೀದರಾಗ ಸಿಗ್ತೈತಿ, ಅಲ್ಲೇ ಹೋಗಿ ನೋಡಬೇಕು. ಮತ್ತು ಇಲ್ಲೇ ಫೋನ್ಯಾಗ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಮತ್ತು ಈಗ ನೀವು ನಿಮ್ಮ ವಾಹನಗಳನ್ನು ಡೈರೆಕ್ಟ್ ನೀವು ಮಾಲಕರಿಂದ ಮಾಲಕರಿಗೆ ಮಾರಾಟ ಮಾಡ್ಬೋದು, ಯಾವುದೇ ಏಜೆಂಟ್ರ ಹಾವಳಿ ಇಲ್ಲ ಅಂತ ತಿಳಿಸ್ತೀವಿ. ಮತ್ತು ನಿಮಗೂ ಇಂಥ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಿಮ್ಮ ಅಥವಾ ನಿಮ್ಮ ಫ್ರೆಂಡ್ಸ್ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ ಅಂತ ಹೇಳೋದ. ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಇದು ಟ್ಯಾಕ್ಟ್ರ ಮಾರಾಟಕ್ಕಿದೆ. ಇದ್ರದ ಇದು Arjun Ultra six nought five ಐತಿ, ಎರಡು ಸಾವಿರದ ಹನ್ನೊಂದು ಮಾಡಲ್ ಅಂತ ಹೇಳ್ಯಾರ. ಆದ್ರೆ ಪೇಪರ್ಸ್ ಇಲ್ಲ. ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಬಂಪರ್ ಮೀಡಿಯಮ್ದಾಗ ಅದಾವ. ಲೊಕೇಶನ್ ಬೀದರ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಫಿಕ್ಸ್ ಪ್ರೈಸ್ ಅಲ್ಲ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ್ ನೀವು ಖರೀದಿ ಮಾಡಬಹುದು, ಯಾವುದೇ ಅಭ್ಯಂತರ ಇಲ್ಲ. ಟೈರ್ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಟೈರ್ ಅದಾವ, ಒಂದು ನಲ್ವತ್ತೈವತ್ತು ಪರ್ಸೆಂಟ್ ಗಾಡಿ ಕಲರ್ ಐತಿ ಅಂತ ಹೇಳ್ದೆ. ಈ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ. ಇನ್ನು ಬರೋ ವಿಡಿಯೋ ಡಬಲ್ ಫಲ್ಟಿ ನೇಗಲ. ಇದ್ರದ್ದು ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಹೊಸದೈತಿ. ಇದ್ರ ಲೊಕೇಶನ ಇಲ್ಲಿ ಬಿಜಾಪುರ ತಾಂಬಾಕ. ಇದು ನಿಮ್ಗೆ ಡಬಲ್ ಪಲ್ಟಿ ನೇಗಲ ನೋಡ್ಲಾಕ ಸಿಗ್ತೈತಿ, ತೊಗೊಳಾರ್ದ ಅಲ್ಲಿ ಹೋಗಿ ನೋಡಬೇಕು. ಆಯರ್ ಆಯಿಲ್ ಪ್ರೆಷರ್ ನೇಗಿಲು ಐತಿದ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ನೇಗಿಲ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಯಾಕಪ್ಪ ಅಂದ್ರೆ ಇದು ರೈತಗ ಅವಶ್ಯಕತೆ ಅಂತ ಅವಶ್ಯಕತೆ ಇರುವಂಥ ವಾಹನದ. ಟ್ಯಾಕ್ಟ್ರ್ ಇತ್ತಂದ್ರೆ ಈಗ ಡಬಲ್ ಫಲ್ಟಿ ನೇಗಿಲು ಇರಲೇಬೇಕು, ಅದು ಆಯಿಲ್ ಪ್ರೆಷರ್ ಐತಿ. ಮತ್ತು ನಿಮ್ಮ ತ್ಯಾಕು ಇಂಥವ ಡಬಲ್ ಫಲ್ಟಿ ನೇಗಿಲ ರೋಟರ್ ರೆಂಟಿ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ನಿಮ್ಮ ತ್ಯಾಕಿಲ್ಲದ್ರೆ ನಿಮಗೆ ಗೆಳೆಯರ ತ್ಯಾಕ ಇರ್ತಾವ, ಅವರು ಅದರ ಫೋಟೋ ಮಾಹಿತಿ ಕಳಿಸ್ರಿ. ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ, ಮಾರಾಟ ಮಾಡಿಸೋಣ. ಮತ್ತು ನೀವು ಡೈರೆಕ್ಟ ಮಾಲಕರಿಂದ ಮಾಲಕರಿಗೆ ಮಾರಾಟ ಮಾಡ್ಬೋದು, ಯಾವುದೇ ಏಜೆಂಟ್ರ ಹಾವಳಿ ಇಲ್ಲ ಮತ್ತು ಯಾವುದೇ ಕಮಿಷನ್ ಇಲ್ಲ ಅಂತ ಹೇಳೋದ. ನೀವು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡಬಹುದು ಹೆಚ್ಚಿನ ಲಾಭದಲ್ಲಿ.
ಇದು ಡಬಲ್ ಫಲ್ಟಿ ನೇಗಿಲು ಮಾತ್ರ ಮಸ್ತ್ ಐತಿ, ಹೊಸದೈತಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಅಂತ ಹೇಳ್ಯಾರ. ಲೊಕೇಶನ್ ಬಿಜಾಪುರ ಕಡೆ ತಾಂಬಾ. ಮತ್ತು ಇದ್ರ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಡಬಲ್ ಫಲ್ಟಿ ನೇಗಿಲ ಹೆಸರಾಕಿ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಇದು ನೇಗಿಲ ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ಪ್ರೈಜ ಏನು ಹೇಳ್ಯಾರಪ್ಪ ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಹೇಳ್ಯಾರ ಪ್ರೈಜ. ಇನ್ನೂ ಪ್ರೈಸ್ದಾಗ ಕಡಿಮೆ ಆಕೈತಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಇದನ್ನು ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ನೀವು ಅಕಸ್ಮಾತ್ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರ ಕಾರಣ ಅಲ್ಲ, ನಿಮ್ಗೆ ಫಸ್ಟ್ ಹೇಳ್ತೀವಿ, ಹುಷಾರಾಗಿ ಈ ಮೂರು ಐಟಮ್ಸ್ ತೊಗೋಬೋದು ಗೆಳೆಯರೇ. ಒಂದು ಜಾಯಿಂಡ್ರ್ ಐತಿ, ಒಂದು ಅರ್ಜುನ್ ಅಲ್ಟ್ರಾ ಐತಿ, ಒಂದು ಡಬಲ್ ಫಾಲ್ಟಿ ನೇಗಿಲು ಐತಿ. ಮೂರು ತುರ್ದು ರೇಟ್ ಬೇರೆ ಅದಾವ, ಬೇರೆ ಮೊಬೈಲ್ ನಂಬರ, ಬೇರೆ ಮಾಡಲ್ಲ, ಬೇರೆ ಲೊಕೇಶನ್ದಾವ. ಕನ್ಫ್ಯೂಸ್ ಮಾಡ್ಕೊಕ್ ಹೋಗಬ್ಯಾಡ್ರಿ. ನೀವು ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ನಿಮಗೆಲ್ಲ ಮಾಹಿತಿ ಗುರ್ತಾಕೈತಿ. ನೀವಾಗಿ ಖುದ್ದು ಲೊಕೇಶನ್ಗೆ ಹೋಗಿ ಗಾಡಿಗಳು ನೋಡಿ ಖರೀದಿ ಮಾಡ್ಬೋದು ಅಂತ ತಿಳಿಸ್ತೀವಿ. ಮತ್ತು ಈ ಮೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.